ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಸೋಮವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಸ್ವಲ್ಪ ಶುಂಠಿ ಹಾಕ್ಬಿಟ್ಟು, ಶುಂಠಿನ ಜಜ್ಜಾಕ್ಬಿಟ್ಟು ಒಂದು ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಮೈ ಅಂದರೆ ಹೊಟ್ಟೆ ಕ್ಲೀನ್ ಆಗುತ್ತೆ. ಜೊತೆಗೆ ನಮ್ಮ ಬಾಡಿನಲ್ಲಿ ಸ್ವಲ್ಪ ಬೊಜ್ಜಿನಂಶ ಡೈಲಿ ಯೂಸ್ ಮಾಡ್ತಾಯಿದ್ರೆ ಬೊಜ್ಜಿನಂಶ ಕಡಿಮೆ ಆಗುತ್ತೆ ಅಂತ ಅನ್ಬೋದು. ಏನಾದರೂ ಒತ್ತಲೆನೋ ಬರುತ್ತಲ್ವಾ, ಒಂದು ಕಡೆ ಸೈಡ್ ತಲೆನೋವಿದೆ, ಸಿಕ್ಕಾಬಟ್ಟೆ ವಾಮಿಟ್ ಆಗ್ತಾಯಿದೆ ನನಗೆ, ನಾಲಿಗೆ ಎಲ್ಲ ಕಹಿ ಬರ್ತಾಯಿದೆ. ಕೆಲವ್ರಿಗೆ ಫಸ್ಟ್ ನಾಲಿಗೆ ಕಹಿ ಬರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ನಾಲಿಗೆ ಕಹಿ ಬರುತ್ತೆ. ಇಲ್ಲಾಂದರೆ ಯಾವಾಗಲೂ ಹಂಗ್ಳತ್ರ ಕಿರುನಾಲಿಗೆ ಹತ್ರ ನಾಲಿಗೆ ಕಹಿ ಬರುತ್ತೆ. ಅಂಥವ್ರಿಗೆ ತಿಳ್ಕೊಂಬಿಡಿ, ಇದು ಪಿತ್ತ ಜಾಸ್ತಿ ಆಗಿದೆ ಅಂತ ಅರ್ಥ. ಸಿಕ್ಕಾಪಟ್ಟೆ ತಲೆನೋವು ಶುರುವಾಗುತ್ತೆ, ವಾಮಿಟಿಂಗ್ ಶುರುವಾಗುತ್ತೆ, ಯಾವುದೇ ಟ್ಯಾಬ್ಲೆಟ್ ತಗೊಂಡ್ರೂ ಕಡಿಮೆ ಆಗೋದು ಕಷ್ಟ ಅಂತಲೇ ಅನ್ಬೋದು. ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲ್ಕೊಂಬಿಡೋಣ ಅನಿಸುತ್ತೆ. ಅಂಥ ಟೈಮಲ್ಲಿ ಈ ಒಂದು ಶುಂಠಿ ಕಷಾಯನ ಮಾಡ್ಕೊಂಡು ಕುಡೀರಿ, ಹಂಡ್ರೆಡ್ಗೆ ನೈಂಟಿ ನೈನ್ ಪರ್ಸೆಂಟು ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಅನ್ಬೋದು. ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದು ಇವಾಗ ಸ್ವಲ್ಪ ಇಂಗನ್ನು ಹಾಕಿ ಇದು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಬ್ಬೊಬ್ಬರಿಗೆ ಒಂದೊಂದು ಕಷಾಯ. ಇವತ್ತು ಏನಾಗಿದೆ, ನನಗೆ ಶುಂಠಿ ಕಷಾಯ ಆಯಿತು, ಮನೆಯವ್ರಿಗೆ ಸ್ವಲ್ಪ ಅರಿಶಿನ ಮತ್ತು ಇಂಗನ್ನು ಹಾಕ್ಬಿಟ್ಟು ಅವರು ಬೇರೆ ಸಪ್ರೇಟಾಗಿ ಅವರು ಬೇರೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಕಷಾಯ ಎಲ್ಲ ಮಾಡಿ ಅವ್ರಿಗೊಂದು ಗ್ಲಾಸು ನನಗೊಂದು ಗ್ಲಾಸು ಅಂತ ಕೊಟ್ಬಿಟ್ಟು ಫುಲ್ಲು ಇವತ್ತು ದಿವಾನ್ ಕಾಟ ಇದನ್ನೆಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡಿಬಿಡೋಣ, ದಿಂಬಿನ ಕವರೆಲ್ಲ ಚೇಂಜ್ ಮಾಡೋಣ ಅಂತ ಎಲ್ಲನೂ ಚೇಂಜ್ ಮಾಡ್ತಾ ಇರ್ತೀನಿ. ಯಾಕಕ್ಕ ನೀವು ಬಟ್ಟೆ ತಗೊಂಡು ಒರೆಸ್ತೀರಾ ಅಂತೀರಾ? ಇಲ್ಲಿ ಮನೆ ಹಳೇದಾಗಿದೆ, ಒಂದು ಗೋಡೆ ಎಲ್ಲ ಸಿಕ್ಕಾಪಟ್ಟೆ ಶೀತ ಆಗಿದೆ, ಯಾಕೋ ಮನೆಯೇ ಚೇಂಜ್ ಮಾಡಬೇಕು ಅನ್ನೋಷ್ಟು ಮನಸ್ಸಾಗ್ಬಿಟ್ಟಿದೆ. ಒಂದು ರೀತಿ ನೀವು ಬಿಸಿಲು ಬೇಸಿಗೆ ಬರೋ ತನಕನೂ ನೀವು ಎಷ್ಟೇ ಡೈಲಿ ಒರೆಸಿದ್ರು ಬೆಳಗಾಗೋ ತನಕ ಏನಾಗುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಡಾಟ್ಸ್ ಥರ ಬಂದ್ಬಿಟ್ಟಿರುತ್ತೆ. ಈ ಇದ್ರ ಮೇಲೆಲ್ಲ, ದಿವಾನ್ ಕಾಟ್ ಮೇಲಾಗಿರ್ಬೋದು, ಕಿಟಕಿಗಳಲ್ಲಾಗಿರ್ಬೋದು, ಆ ಥರ ಆಗ್ತಾಯಿದೆ. ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ನಮ್ಮ ಮನೆ ಎರಡೂ ಸೈಡು ಬಾವಿ ಇರೋದ್ರಿಂದ ಆ ಥರ ಆಗ್ತಿದೆಯೋ ಏನೋ ಅದು ಗೊತ್ತಿಲ್ಲ. ಅದಕ್ಕೋಸ್ಕರ ಅವಾಗವಾಗ ಎಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡ್ತಾನೆ ಇರಬೇಕು. ಏನನ್ನು ಸಹ ಗೋಡೆಗೆ ಟಚ್ ಮಾಡಿ ಇಡೋ ಹಾಗೆ ಇಲ್ಲ, ಬೇಗನೆ ಶೀತ ಎಳ್ಕೊಂಬಿಡುತ್ತೆ ಇಟ್ಟಿರೋ ಪದಾರ್ಥಗಳೆಲ್ಲ. ಅಕ್ಕಿನೂ ಅಷ್ಟೇ, ಅಕ್ಕಿ ಮೂಟೆ ಇಟ್ಟಿದ್ದೀನಿ, ಅಷ್ಟು ಬೇಗ ಅಕ್ಕಿ ಶೀತ ಎಲ್ಲ ಎಳ್ಕೊಂಡು ಮುದ್ದೆ ಮುದ್ದೆ ಥರ ಆಗ್ಬಿಟ್ಟಿತ್ತು, ಆ ಥರ ಆಗುತ್ತೆ. ಹಂಗಾಗಿ ನಮ್ಮನೆ ಸ್ವಲ್ಪ ಶೀತಮಯ ಮನೆ ಅಂತಲೇ ಅನ್ಬೋದು. ಇನ್ನು ದಿವಾನ್ ಕಾಟಂದು ಮತ್ತು ದಿಂಬಿನ ಕವರೆಲ್ಲ ಚೇಂಜ್ ಮಾಡಿ ಅದನ್ನೆಲ್ಲ ವಾಶ್ಗೆ ಹಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ವಾಶ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಮೊಳಕೆ ಹುರುಳಿ ಕಾಳೆಲ್ಲ ಚೆನ್ನಾಗಿ ಹುರುಳಿ ಕಾಳು ಬಂದಿತ್ತು, ಮೊಳಕೆ ಹುರುಳಿ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆಯೇ ರವೆ ಹಾಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ರವೆ ರೊಟ್ಟಿ. ತುಂಬ ಅರ್ಜೆಂಟು ಅಂತಂದಾಗ ಸ್ವಲ್ಪ ಚೆನ್ನಾಗಿ ರುಚಿಯಾಗಿ ತಿನ್ನಬೇಕು ಏನಾದರೂ ರೊಟ್ಟಿನ ಅಂತಂದಾಗ ಈ ಥರ ನಾನು ಸಾಮಾನ್ಯ ನಾನು ಮಾಡ್ಕೊಳ್ತಾ ಇರ್ತೀನಿ. ನನಗೆ ನನಗಿಷ್ಟ ರವೆ ರೊಟ್ಟಿ. ಮಾಮೂಲಿಯಾಗಿ ಬನ್ಸಿ ರವೆ ಅಲ್ಲ, ಅಕ್ಕಿ ತರಿನೂ ಅಲ್ಲ, ಬೆಂಗಳೂರು ರವೆ ಅಂತ ಬರುತ್ತಲ್ಲ ಆ ಥರ ರವೆ, ಚಿರೋಟಿ ರವೆಲೂ ಮಾಡಿಕೊಂಡು ತಿನ್ಬೋದು, ಆಯಿತಾ. ಬನ್ನಿ ಇವತ್ತು ಎಲ್ಲ ಕೆಲಸಗಳನ್ನು ಮಾತಾಡ್ತಾ ಒಂದೆರಡು ವಿಚಾರ ಮಾತಾಡೋಣ ಅಂತ.
ಏನಿಲ್ಲ, ತುಂಬ ಏನು ಜಾಸ್ತಿ ಎರಡು ವಿಚಾರ ಅಂದ ತಕ್ಷಣ ಎಲ್ಲನೂ ಹೇಳ್ತಾ ಕೊರಿತಾ ಕೂತ್ಕೊಳ್ಳೋದಿಲ್ಲ, ಒಂದೆರಡು ವಿಚಾರ ಮಾತಾಡೋಣ ಅಂತ. ಮಾನಸಿಕ ಖಿನ್ನತೆ. ಮಾನಸಿಕ ಖಿನ್ನತೆ ಅನ್ನೋದು ಸರ್ವೇ ಸಾಮಾನ್ಯ, ಎಲ್ಲರಿಗೂ, ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರಲ್ಲೂ ಕಾಮನ್ ಆಗೋಗಿದೆ. ಅದಕ್ಕೆ ಕಾರಣ ಏನಂತಂದರೆ, ಪ್ರತಿಯೊಬ್ಬರೂ ತುಂಬಿದ ಕುಟುಂಬವನ್ನು ಬಿಟ್ಟು ಒಂಟಿಯಾಗಿರೋದು, ಒಂಟಿ ರೂಮ್ ಮಾಡ್ಕೊಂಡಿರೋದು, ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ಬಯಸೋದು, ಬರೀ ನಾನು, ನನ್ನ ಗಂಡ, ನನ್ನ ಮಕ್ಕಳು ಮಾತ್ರ ಇರಬೇಕು ಅಂತ ಬಯಸೋದು, ತುಂಬ ಮೌನವಾಗಿರೋದು, ಯಾರ ಹತ್ರನೂ ಮಾತಾಡದೇ ಇರೋವಂಥದ್ದು, ಇಂಥ ಸ್ವಭಾವ ಇರೋರು ಸಾಮಾನ್ಯವಾಗಿ ಬೇಗನೆ ಮಾನಸಿಕ ಖಿನ್ನತೆಗೊಳಗಾಗ್ತಾರೆ. ಇನ್ನು ಮಿಕ್ದವ್ರು ಒಳಗಾಗಲ್ವಾ ಅಂತ ಕೇಳಬೇಡಿ, ಹೌದು, ಇನ್ನು ಮಿಕ್ದವರು ಒಳಗಾಗ್ತಾರೆ. ತುಂಬದ ಕುಟುಂಬದಲ್ಲಿ ಬೆಳೆದಿರ್ತೀವಿ, ಸಡನ್ನಾಗಿ ಬೇರೆ ಮನೆಗೆ ಮದುವೆ ಮಾಡ್ಕೊಂಡು ಹೋಗ್ತೀವಿ, ಅಥವಾ ಸಡನ್ನಾಗಿ ಬೇರೆ ಯಾವುದೋ ಒಂದು ಊರಿಗೆ ಹೋಗಬೇಕಾಗತ್ತೆ, ಅಥವಾ ದೇಶಕ್ಕೆ ಹೋಗಬೇಕಾಗೋ ಪರಿಸ್ಥಿತಿ ಬರುತ್ತೆ, ಅಥವಾ ಸಡನ್ನಾಗಿ ಒಬ್ಬನ ಮದುವೆ ಮಾಡ್ಕೊಂಡು ಹೋಗ್ತೀವಿ. ಅಲ್ಲಿಯ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕಾಗದೇ ಇದ್ದಾಗ ಸರ್ವೇ ಸಾಮಾನ್ಯ ಹೆಣ್ಮಕ್ಳು ಬೇಗನೆ ಒಂದು ಖಿನ್ನತೆಗೊಳಗಾಗ್ಬಿಡ್ತಾರೆ. ಸರಿ, ಮಾನಸಿಕ ಖಿನ್ನತೆಗೆ ಒಳಗಾದಾಗ ಅಯ್ಯೋ ನನ್ನ ಹೆಂಡತಿ ಯಾಕೋ ತುಂಬ ಬೇಜಾರಲ್ಲಿದ್ದಾಳೆ, ನನ್ನ ಕಂಡ್ರೆ ಇಷ್ಟ ಇಲ್ವೇನೋ ಅಂತ ಗಂಡ ಬೇಜಾರು ಮಾಡ್ಕೊಳ್ತಾನೆ, ಅತ್ತೆ ಮಾವ ಇದು ಅತ್ತೆ ನಾದಿನಿ ಇದ್ದವರು ಯಾಕೋ ನಿನ್ನ ಹೆಂಡತಿ ಮಾತಾಡಿಸ್ತಾನೆ ಇಲ್ಲ ಕಣೋ, ಯಾಕೆ ನಮ್ಗೆ ಅಡ್ಜಸ್ಟ್ ಆಗಿಲ್ವ ಅವಳು, ಇಲ್ಲಿರೋದಕ್ಕೆ ಇಷ್ಟ ಇಲ್ವೇನೋ ಅಂತ ಆ ಥರನೂ ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ. ಗಂಡ ಆಗಿರೋನು ಕೇಳ್ಬೋದು, ಯಾಕೆ ಈ ಥರ ಇದೆಯಾ ಅಂತಲೂ ಕೇಳ್ಬೋದು. ಬಟ್ ಮನಸ್ಸಲ್ಲಿ ಇರೋದನ್ನು ಹೇಳ್ಕೋಬೇಕಾಗತ್ತೆ. ಏನು ಆಗ್ತಾ ಇದೆ ಪ್ರಾಬ್ಲಮ್ಮು, ಏನು ಕಾರಣ, ಏನು ಬೇಜಾರಾ, ನೋವಾ, ಅಥವಾ ಏನಾದರೂ ಹಿಂದೊಂದು ಏನಾದರೂ ನೆನಪು ಕಾಡ್ತಾ ಇದೆಯಾ, ಇದು ಎಲ್ಲವನ್ನು ಹೇಳ್ಕೋಬೇಕಾಗತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಇದರಿಂದ ನನಗೆ ತೊಂದರೆ ಆಗಲ್ಲ ಈ ಒಂದು ವಿಚಾರಗಳನ್ನು ಹೇಳಿದ್ರೆ, ಇದರಿಂದ ನನಗೆ ಉಪಯೋಗ ಆಗುತ್ತೆ ಅನ್ನೋ ವಿಚಾರವನ್ನೆಲ್ಲ ಹೇಳ್ಕೊಳ್ಳಿ. ಇದರಿಂದ ನನಗೆ ತೊಂದರೆ ಆಗುತ್ತೆ, ಇದರಿಂದ ಮುಂದೆ ನಾನು ತುಂಬ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಕೆಲವ್ರಿಗೆ ಒಬ್ಬೊಬ್ರಿಗೂ ಒಂದೊಂದು ರೀತಿ ಆಗಾಗುತ್ತೆ. ಕೆಲವ್ರಿಗೆ ಹಿಂದೆ ಮಾಡಿರೋ ಪ್ರೀತಿ ನೆನಪಾಗ್ಬೋದು, ತಂದೆ ತಾಯಿಗಳು ನೆನಪಾಗ್ಬೋದು, ಈ ಜೀವನ ನೆನ್ ನೆನಪಾಗ್ಬೋದು. ಫ್ರೀ ಬರ್ಡ್ ಥರ ಇರೋ ಅಪ್ಪನ ಮನೆ ಬಿಟ್ಟು ಗಂಡನ ಮನೆಗೆ ಬಂದಾಗ ಇಕ್ಕಟ್ಟಿನ ಪರಿಸ್ಥಿತಿ, ಎಲ್ಲೂ ಹೋಗೋಕ್ಕಾಗಲ್ಲ, ಪ್ರತಿಯೊಂದಕ್ಕೂ ಕೈ ಚಾಚಬೇಕು, ಪ್ರತಿಯೊಂದಕ್ಕೂ ಕೇಳಬೇಕು ಅನ್ ಅಂದಾಗ ಅನ್ನೋ ರೀತಿನಲ್ಲಾಗಿರ್ಬೋದು. ಯಾರು ಮಾತಾಡೋಕ್ಕೆ ಸಿಗದೇದಾಗಲೂ ಸಹ ಈ ಖಿನ್ನತೆಗೊಳಗಾಗ್ಬೋದು, ಅಥವಾ ತಮ್ಗಿಷ್ಟವಾಗಿರೋ ಕೆಲಸವನ್ನು ಬಿಟ್ಟಾಗಲೂ ಸಹ ಈ ಥರ ಎಲ್ಲ ಆಗುತ್ತೆ. ಒಂದು ಅಂತ ಹೇಳೋಕ್ಕಾಗಲ್ಲ ಮಾನಸಿಕ ಖಿನ್ನತೆಗೆ ಒಂದು ಇದೇ ರೂಟಲ್ಲಿ ಹೋಗ್ತಾ ಇದೆ, ಇದೇ ರೀತಿ ಆಗುತ್ತೆ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಒಬ್ಬೊಬ್ಬರ ಮನಸ್ಥಿತಿಗಳು ಒಂದೊಂದು ರೀತಿ ಇರುತ್ತೆ ಇರುತ್ತೆ. ಹಾಗಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗದವ್ರು ಅಂತಂದಾಗ ಫಸ್ಟು ಮನೆಯವರು ಅವರನ್ನು ಗುರುತಿಸ್ಬೇಕಾಗತ್ತೆ. ಯಾಕೆ ಮಾತಾಡ್ತಾ ಇಲ್ಲ ಇವಳು, ಯಾಕೆ ಇವನು ಮಾತಾಡ್ತಾ ಇಲ್ಲ, ಯಾಕೆ ಮೌನವಾಗಿ ಒಬ್ಬನೇ ಕೂತಿರ್ತಾನೆ ಅನ್ನೋದನ್ನೆಲ್ಲ ಗಮನಿಸಿ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಮಾತಾಡಿಸ್ಕೊಳ್ಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಖಿನ್ನತೆಗೆ ಒಳಗಾಗಿರೋರಿಗೆ ನಂದೊಂದು ಕಿವಿ ಮಾತಿದೆ. ಮಾ ನನಗೆ ತುಂಬ ಬೇಜಾರಾಗ್ತಾ ಇದೆ, ಯಾವುದೋ ವಿಚಾರವಾಗಿ ಒಂದೇ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀನಿ, ಅದರಿಂದ ನನ್ನ ಮನಸ್ಸು ನೋವಾಗ್ತಾ ಇದೆ ಅಂತಂದಾಗ ಮೊದಲು ನೀವು ತಿಳ್ಕೊಬೇಕಾಗಿರೋದು ನನಗೆ ಇಷ್ಟವಾಗಿರೋ ಕೆಲಸನ ಮಾಡಬೇಕು ಅನ್ನೋದನ್ನು ಕಲ್ತ್ಕೊಳ್ಳಿ. ಯಾವತ್ತೂ ನಮಗೆ ತುಂಬ ಪ್ರೀತಿಯಾಗಿರೋ ಕೆಲಸಗಳು ಅಂತ ಎಲ್ಲರಿಗೂ ಒಂದು ಇದ್ದೇ ಇರುತ್ತೆ. ಕೆಲವ್ರಿಗೆ ಹೊರಗಡೆ ಸುತ್ತಾಡೋ ಕೆಲಸ ಇರುತ್ತೆ, ಕೆಲವ್ರಿಗೆ ಹಾಡು ಕೇಳೋದಿರುತ್ತೆ, ಕೆಲವ್ರಿಗೆ ಡ್ಯಾನ್ಸ್ ಮಾಡೋದಿರುತ್ತೆ, ಇನ್ನೂ ಕೆಲವ್ರಿಗೆ ಮನೆ ಕೆಲಸ, ಕ್ಲೀನಿಂಗ್ ಕೆಲಸ ಅಂದರೆ ಕೆಲವ್ರಿಗೆ ಹುಚ್ಚಿರುತ್ತೆ. ಬಟ್ಟೆ ಮಡ್ಚೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಎಲ್ಲನೂ ಡೆಕೋರೇಟ್, ಮನೇನ ಕ್ಲೀನಾಗಿ ಎಲ್ಲ ಜೋಡಿಸಿಡೋ ಅಂಥ ಒಂದು ತುಂಬ ಇಷ್ಟವಾಗಿರೋ ಕೆಲಸಗಳು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ. ಕೆಲವ್ರಿಗೆ ಫಿಲಮ್ ನೋಡೋ ಅಂತಹ ಆಸೆ ಮತ್ತು ಒಂದು ಇಷ್ಟವಾಗಿರೋ ಕೆಲಸ ಆಗಿರುತ್ತೆ. ಇಲ್ಲ ಇನ್ನೂ ಕೆಲವ್ರಿಗೆ ಫ್ಯಾಮಿಲಿ ಜೊತೆ ಫ್ಯಾ ಸ್ಪೆಂಡ್ ಮಾಡೋವಂಥ ಕೆಲಸಗಳಾಗಿರುತ್ತೆ. ಇನ್ನೂ ಕೆಲವ್ರಿಗೆ ಫೋಟೋಗಳನ್ನೆಲ್ಲ ಆಲ್ಬಮ್ ತೊಗೊಂಡು ಬಂದು ನೋಡಿಕೊಂಡು ಅದನ್ನು ಖುಷಿ ಪಟ್ಕೊಂಡು, ನಾನಲ್ವಾ ಇದು ನಮ್ಮ ಸಂಬಂಧಿಕರು, ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಮ್ಮ, ಅವಳು ಸೀರೆ ನೋಡು, ಓ ಹೆಂಗೆ ನಿಂತಿದೆ ನೋಡು, ಇವ್ನು ಯಾವ ಕಡೆ ನೋಡ್ತಾ ಇದ್ದಾನೆ ನೋಡು, ಈ ರೀತಿ ಎಲ್ಲ ಆ ಒಂದು ಟೈಮಲ್ಲಿ ಎಲ್ಲನ ನೆನೆಸ್ಕೊಂಡು ಒಂದು ಇಷ್ಟಪಡುವಂಥದ್ದು ಕೆಲಸ ಒಂದು ಯಾರು ಎಲ್ಲರಿಗೂ ಇದ್ದೇ ಇರುತ್ತೆ. ಆ ಕೆಲಸಗಳನ್ನು ಮಾಡಿ. ಯಾವ ಮನುಷ್ಯ ಮನಸ್ಸಿಗೆ ನೋವಾಗ್ತಾ ಇದೆಯೋ, ಹಳೆ ನೆನಪುಗಳು ಕಾಡ್ತಾ ಇದೆಯೋ, ತುಂಬ ಮನಸ್ಸಿಗೆ ನೋವಾಗೋದಕ್ಕೆ ಬಿಡಬೇಡಿ. ಮನಸ್ಸಿಗೆ ಯಾವತ್ತು ನಾವು ನೋವಾಗೋದಕ್ಕೆ ಬಿಡ್ತೀವೋ ನಮ್ಮ ಮ ಮನಸ್ಸಿನ ಶಕ್ತಿ ಮತ್ತು ದೇಹದ ಶಕ್ತಿ ಎರಡೂ ಕುಂದುತ್ತಾ ಬರುತ್ತೆ. ನಾವು ತಗೊಳ್ಳೋ ಮಾ ನಿರ್ಧಾರಗಳು ಮಾತಾಡೋ ಮಾತಿಗೂ ಸಂಬಂಧ ಇಲ್ದಿರೋಂಗಾಗುತ್ತೆ. ಅದ್ರ ಜೊತೆಗೆ ನಮ್ಮ ನಿರ್ಧಾರಗಳು ತಪ್ಪಾಗ್ಬೋದು, ಮಾತುಗಳು ಸಹ ತಪ್ಪಾಗ್ಬೋದು. ಮನೆಯಲ್ಲಿ ಆವಾಗ ಒಡಕು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಹಾಗಾಗಿ ಹೇಳ್ತಾ ಇರೋದು, ದಯವಿಟ್ಟು ನಾವು ನಮ್ಮ ನಾವು ಒಂಟಿತನ ಕಾಡ್ತಾ ಇದೆ, ನನ್ನ ನೆನಪುಗಳು ಕಾಡ್ತಾ ಇದೆ ಅಂತಂದಾಗ ದಯವಿಟ್ಟು ನಮ್ಗೆ ಇಷ್ಟವಾಗಿರೋ ಕೆಲಸಗಳ ಬಗ್ಗೆ ಗಮನ ಕೊಡಿ. ನನಗಿಷ್ಟವಾಗಿರೋದು ಏನು ಅಂತ ಕೇಳ್ಬೋದು. ಇನ್ನೂ ತುಂಬ ಜನಕ್ಕೆ ಓದೋದು ಪ್ರಿಯ, ಓದೋ ಓದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಇರುತ್ತೆ, ಟ್ರಾವೆಲಿಂಗ್ ಅಂದರೆ ಇಷ್ಟ ಇರುತ್ತೆ, ಟ್ರಕ್ಕಿಂಗ್ ಹೋಗೋದಕ್ಕೆ ಇಷ್ಟ ಇರುತ್ತೆ, ದೇವಸ್ಥಾನಗಳಿಗೆ ಹೋಗೋಕೆ ಇಷ್ಟ ಇರುತ್ತೆ, ಫ್ರೆಂಡ್ ಹತ್ರ ಮಾತಾಡೋರು ಇಷ್ಟ ಇರುತ್ತೆ. ನಿಮ್ಗೆ ಗೊತ್ತಾಗೋದಿಲ್ಲ, ತುಂಬ ನಮ್ಮ ಅಜ್ಜ ಅಜ್ಜಿದಿರೆಲ್ಲ ತುಂಬ ಬೇಜಾರಾದಾಗ ಅವ್ರ ಫ್ರೆಂಡ್ ಹತ್ರ ಜೊತೆ ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ಮಾತಾಡ್ಕೊಬಂದರೆ ಓ ಎಷ್ಟೋ ಒಂಥರ ಖುಷಿ ಖುಷಿಯಿಂದ ಇರ್ತಿದ್ರು ನೋಡಿ. ಒಂದೆರಡು ತಿಂಗಳು ಮೂರು ತಿಂಗಳು ಮತ್ತೆ ಆ ಮುಖದಲ್ಲಿ ಒಂದು ರೀತಿ ನಿರುತ್ಸಾಹ ಅಂತ ಹೇಳ್ತೀವಿ, ತುಂಬ ಬೇಜಾರಿಂದ ಕಳೆನೇ ಕುಂದಿರ್ತಿತ್ತು, ಆ ಥರ ಕಾಣಿಸ್ತಿರ್ಲಿಲ್ಲ. ಹಾಗೆಯೇ ಒಬ್ಬೊಬ್ಬರಿಗೆ ಒಂದೊಂದು ಅಭ್ಯಾಸ ಇರುತ್ತೆ, ಆ ಅಭ್ಯಾಸದ ಬಗ್ಗೆ ಗಮನ ಕೊಡಿ, ಒಂದು ರೂಢಿಗಳ ಬಗ್ಗೆ ಗಮನ ಕೊಡಿ. ಆದರೆ ಯಾವುದೇ ರೂಢಿಯಾದ್ರೂ ನಮಗೆ ನೋವು ಉಂಟಾಗಬಾರ್ದು, ನಮ್ಮ ಸುತ್ತಮುತ್ತಲಿನವರಿಗೆ ನೋವು ಉಂಟಾಗಬಾರ್ದು. ಕೆಲವರು ತಮ್ಮ ಮನಸ್ಸನ್ನೆಲ್ಲ ಇರೋದೆಲ್ಲ ನೋವನ್ನು ಹೊರಗಡೆ ಹಾಕೋದ್ರಲ್ಲಿ ಖುಷಿ ಪಡ್ತಾರೆ. ಯಾರ ಹತ್ರ ನಾವು ಮನಸ್ಸನ್ನ ನೋವನ್ನು ಹೊರಗಡೆ ಹಾಕ್ತೀವಿ, ಈ ವ್ಯಕ್ತಿ ಒಳ್ಳೆಯವನ, ಈ ವ್ಯಕ್ತಿ ನನ್ನ ನನ್ನ ಹತ್ರ ನನ್ನ ನನ್ನ ವಿಚಾರವನ್ನು ಹೇಳಿದ್ರೆ ಏನೂ ತೊಂದರೆ ಆಗೋದಿಲ್ವಾ, ಇದ್ರ ಬಗ್ಗೆ ಯೋಚನೆ ಮಾಡಿ ಖಂಡಿತ ಮನಸ್ಸಲ್ಲಿರೋದನ್ನೆಲ್ಲ ತೆಗೆದಾಕಿ, ಆಯಿತಾ? ಇದನ್ನೆಲ್ಲ ತೆಗೆದಾಕಿದಾಗ ಜೊತೆಗೆ ಕೆಲವೊಂದು ನಿರ್ಧಾರಗಳನ್ನು ಮಾಡಬೇಕಾಗತ್ತೆ. ಇಷ್ಟವಾಗಿರೋ ಕೆಲಸಗಳ ಜೊತೆಗೆ, ಇಷ್ಟವಾಗಿರೋ ಜೊತೆ ಮಾತಾಡೋದ್ರ ಜೊತೆಗೆ, ಇಷ್ಟವಾಗಿರೋ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನೋದ್ರ ಜೊತೆಗೆ ಕೆಲವೊಂದು ನಿರ್ಧಾರಗಳನ್ನು ಮಾಡಬೇಕಾಗುತ್ತೆ. ಯಾವತ್ತು ನೋವನ್ನು ಕೊಡುತ್ತೋ ಆ ನೋವನ್ನು ನಾವು ಕಿತ್ತು ಬಿಸಾಕಬೇಕು. ಇಷ್ಟು ದಿನ ನಾನು ಆ ನೋವನ್ನು ನೆನೆಸ್ಕೊಂಡು ನಾನು ಏನು ಸಾಧನೆ ಮಾಡಿದ್ದೀನಿ, ಎಸ್, ಈ ನೋವು ಇದೆಯಲ್ವಾ, ಈ ನೋವನ್ನ ನನ್ನ ಹತ್ರ ಇಟ್ಕೊಂಡು ನಾನು ಏನು ಸಾಧನೆ ಮಾಡಿದ್ದೀನಿ, ಇದರಿಂದ ನನಗೆ ಏನು ಉಪಯೋಗ, ಇದರಿಂದ ನನ್ನ ನೋವಾಗ್ತದೆ ಹೊರತು ಮಾನಸಿಕವಾಗಿ ಕುಂದುತ್ತಾ ಇದ್ದೀನಿ ಹೊರತು ದೇಹದ ಶಕ್ತಿ ಮನಸ್ಸಿನ ಶಕ್ತಿ ಎರಡೂ ಕುಗ್ಗೋಗ್ತಾ ಇದೆ ಹೊರತು ಇನ್ನು ಹೆಚ್ಚಾಗ್ತಾ ಇಲ್ಲ. ಇದರಿಂದ ನನಗೇನು ಸಿಗುತ್ತೆ ಅಂತ ನಿರ್ಧಾರ ಮಾಡಿಕೊಂಡು ಆ ನೋವಿಂದ ಹೊರಗಡೆ ಬರೋದಕ್ಕೆ ನೋಡಿ. ಹಳೆಯ ನೋವುಗಳು ನೆನಪುಗಳು ಅಷ್ಟು ಸುಲಭದ ಮಾತಲ್ಲ. ಗಂಡನಿಂದ ಆಗಿರ್ಬೋದು, ಲವ್ವರಿಂದ ಆಗಿರ್ಬೋದು, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಕ್ಕ ಬಂಧು ಬಳಗಗಳು, ಅಕ್ಕಪಕ್ಕದವರು, ಕೊಲೀಗ್ಸ್ಗಳಿಂದ ಆಗಿರ್ಬೋದು, ಅಷ್ಟು ಸುಲಭದ ಮಾತಲ್ಲ. ಕೆಲವೊಂದು ನೋವುಗಳು ಸಾಯೋವರೆಗೂ ಹೋಗೋದಿಲ್ಲ. ಆದರೆ ಅದನ್ನು ನೋವನ್ನು ನಾವು ಮತ್ತೆ ನೆನಪಿಸ್ಕೊಂಡಾಗ ನಮ್ಮ ನೋವೇ ಆಗೋದು ಹೊರತು ಖುಷಿ ಕೊಡೋದಿಲ್ಲ. ನೋವು ಅನುಭವಿಸೋದಕ್ಕೋಸ್ಕರ ಆ ನೋವನ್ನು ನೆನೆಸ್ಕೋಬೇಕಾ? ನೀವೇ ಯೋಚನೆ ಮಾಡಿ. ನೋವನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಏನು ಸಾಧನೆ ಮಾಡಿದ್ದೀವಿ? ನೋವನ್ನು ನೆನಪಿಸ್ಕೊಂಡಾಗ ನಮಗೇನಾರ ಖುಷಿ, ಸಂತೋಷ, ನೆಮ್ಮದಿ, ಒಂದು ಕ್ಷಣಕ್ಕಾದ್ರೂ ನಮಗೆ ಮುಖದಲ್ಲಿ ನಗು ಬರುತ್ತಾ? ಇಲ್ಲ ತಾನೆ. ನೋವಿಂದ ನೋವು ಬರುತ್ತೆ ಅನ್ನೋದಾದರೆ ಆ ನೋವನ್ನು ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ಬೇಕು, ಮನಸ್ಸಿಂದನೇ ಸುಟ್ಟಾಕ್ಬಿಡ್ಬೇಕು. ಹೌದು, ಮನಸ್ಸಿದ್ರೆ ಮಾರ್ಗ ಅಂತ ಮನಸ್ಸಲ್ಲಿರೋದನ್ನೆಲ್ಲ ನಾವು ಫಸ್ಟು ತೆಗೆದಾಕಿ ಓದೋದ್ರ ಕಡೆ ಗಮನ ಕೊಡಿ, ನಿಮ್ಗೆ ಇಷ್ಟವಾಗಿರೋ ಕೆಲಸಗಳ ಬಗ್ಗೆ ಗಮನ ಕೊಡಿ. ಜೊತೆಗೆ ಯಾವುದೇ ಏನೇ ಆದ್ರೂ ನಿಮ್ಮ ಮನಸ್ಸು ನೋವಾದಾಗ ಒಂಟಿಯಾಗಿರೋದಕ್ಕೆ ಇಷ್ಟಪಡಬೇಡಿ. ಯಾವತ್ತಾದ್ರೂ ಗಂಡನ ಜೊತೆನಲ್ಲೋ, ಮಕ್ಕಳ ಜೊತೆನಲ್ಲೋ, ತಂದೆ ತಾಯಿಗಳ ಜೊತೆನಲ್ಲೋ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ. ಜೊತೆಗೆ ಮನಸ್ಸಲ್ಲಿ ನೋವಾಗ್ತಾ ಇದ್ದರೆ ಅಪ್ಪ ಅಮ್ಮನ ಹತ್ರ, ಗಂಡನ ಹತ್ರ, ಇಲ್ಲ ಫ್ರ ನಿಮ್ಗೆ ಇಷ್ಟವಾಗಿರೋ ಸ್ನೇಹಿತೆ ಹತ್ರ ನನಗಿಷ್ಟು ನೋವಾಗ್ತಾ ಇದೆ ಅಂತ ಹೇಳ್ಕೊಳ್ಳಿ. ಒಂದು ದಾರಿ ಅಂತ ಅವರು ತೋರಿಸೇ ತೋರಿಸ್ತಾರೆ ಅಂತ ಹೇಳ್ತೀವಿ. ಇನ್ನು ಮಾನಸಿಕ ಮಾನಸಿಕ ಖಿನ್ನತೆ ಒಬ್ಬರಿಂದ ಅಂತಲ್ಲ, ಎಲ್ಲ ಕಡೆಯಿಂದನೂ, ಕೆಲಸದ ಕಡೆಯಿಂದನೂ ಒತ್ತಡ ಆಗ್ಬೋದು, ಮನೆ ಕಡೆಯಿಂದ ಒತ್ತಡ ಆಗುತ್ತೆ. ಜೊತೆಗೆ ನಾವು ಅದರ ಜೊತೆಗೆ ನಮ್ಮ ಹಿಂದಿನ ನೆನಪುಗಳು ಸಹ ನಮಗೆ ಕಾಡೋದಕ್ಕೆ ಶುರುವಾಗುತ್ತೆ. ಎಲ್ಲವನ್ನು ಗಂಟು ಮೂಟೆ ಕಟ್ಕೊಂಡು ಬಿಸಾಕ್ಬಿಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಹೇಳ್ತೀನಿ, ಇದರಿಂದ ನಮ್ಮ ಮಾನ, ನಮ್ಮ ಪ್ರಾಣ ಎರಡಕ್ಕೂ ಆಪತ್ತು ಅಂತಲೇ ಹೇಳ್ತೀನಿ. ಬನ್ನಿ, ಇವತ್ತು ರವೆ ರೊಟ್ಟಿಗೆ ಅಂತಂದ್ಬಿಟ್ಟು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಸಿಮೆಣಸಿನಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲವನ್ನು ರೆಡಿ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಎಲ್ಲನೂ ಆಮೇ ಇದನ್ನು ರವೆನ ನೆನೆ ಹಾಕಿದೆ ಅಲ್ವಾ, ಅದಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿನೂ ತುರಿದು ಹಾಕಿದ್ದೀನಿ. ಇವಾಗ ಚಟ್ನಿಗೂ ಸಹ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ತೆಂಗಿನಕಾಯಿ ಚಟ್ನಿ ನಿಮಗೆಲ್ಲ ಗೊತ್ತೇ ಗೊತ್ತಿರುತ್ತೆ, ಸಿಂಪಲ್ ಚಟ್ನಿ ಅದು. ನನಗೆ ರೊಟ್ಟಿಗೆ ಚಟ್ನಿ ಅಂದರೆ ತುಂಬ ಇಷ್ಟ. ಇವಾಗ ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಅಂತಂದ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹೆಚ್ಚಿಟ್ಕೊಂಡೆ. ಇನ್ನು ಮನೆಯಲ್ಲಿ ಮಟನ್ ಸಾಂಬಾರು ಧನಿಯಾ ಪುಡಿ ಖಾಲಿಯಾಗಿತ್ತು. ಸ್ಟೀಲ್ ಬಾಕ್ಸಲ್ಲೇ ನಾನು ಯಾವಾಗಲೂ ಇಡೋ ಇಡೋದು. ಪ್ಲಾಸ್ಟಿಕ್ ಬಾಕ್ಸಲ್ಲಿ ಏನಾದ್ರೂ ಸ ಖಾರದ ಪುಡಿ ಆಗಲಿ, ಸಾಂಬಾರು ಪುಡಿ ಆಗಲಿ ಇಟ್ಟರೆ ಟೇಸ್ಟ್ ಹಾಳಾಗುತ್ತೆ. ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬೇಡಿ. ಅದ್ರ ಜೊತೆಗೆ ಸಿ ಅಲ್ಯೂಮಿನಿಯಮ್ದು ಸಿಲ್ವರ್ ಬಾಕ್ಸ್ಗಳೆಲ್ಲ ಬರುತ್ತಲ್ಲ, ಅದ್ರಲ್ಲಿ ಮಾತ್ರ ಖಾರದ ಪುಡಿನ ತುಂಬಿಡೋಕೆ ಹೋಗಬೇಡಿ. ರುಚಿ ಅಂತೂ ಖಂಡಿತ ಕೊಡೋದಿಲ್ಲ. ಸ್ಟೀಲ್ ಬಾಕ್ಸಲ್ಲಿ ತುಂಬಿಟ್ರೆ ತುಂಬಾ ಒಳ್ಳೆಯದು. ಹಂಗಾಗಿ ಸ್ಟೀಲ್ ಬಾಕ್ಸಲ್ಲಿ ಧನಿಯಾ ಪುಡಿ ಸ್ವಲ್ಪ ಇದೆ, ಮತ್ತೆ ರೆಡಿ ಮಾಡಿಸ್ಬೇಕು. ನಾನು ಸಿಂಪಲ್ಲಾಗಿ ಮಾಡ್ತೀನಿಯಪ್ಪ, ಧನಿಯಾ ಪುಡಿಗೆಲ್ಲ ಚಕ್ಕೆ ಲವಂಗ ಏನೂ ಹಾಕೋದಿಲ್ಲ.
ಇದನ್ನು ಮಟನ್ ಸಾಂಬಾರಿಗೆ, ಮಸಾಲ ಸಾಂಬಾರಿಗೆ ಇದಕ್ಕೆಲ್ಲ ಯೂಸ್ ಮಾಡ್ತೀನಿ. ಬೇಳೆ ಸಾಂಬಾರಿಗೆ ಸಪ್ರೇಟಾಗಿ ಮಾಡಿಟ್ಕೋತೀನಿ. ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಳ್ಳೋದು. ಅದನ್ನೆಲ್ಲನೂ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡು ತೆಂಗಿನಕಾಯಿ ಎಲ್ಲ ತುರಿದು ರೆಡಿ ಮಾಡ್ಕೋಬೇಕು ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ. ಇನ್ನು ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಮ್ಮವ್ವ ಹೇಗೆ ಮಾಡ್ತಿತ್ತು ಅದರಲ್ಲಿ ಸ್ವಲ್ಪ ಕಾಪಿ ಮಾಡಿದ್ದೀನಿ ಅವೊಂದು, ಇನ್ನೊಂದು ಸ್ವಲ್ಪ ಅಡುಗೆನ ನನ್ನ ರೀತಿ ನನ್ನ ಶೈಲಿನಲ್ಲಿ ಮಾಡಿದ್ದೀನಿ. ಬಟ್ ಅವ್ವ ಏನು ಮಾಡ್ತಿತ್ತು ಅಂತಂದರೆ, ಬರೀ ಇದು ಹುಚ್ಚೆಳ್ಳು ನೋಡ್ತಾ ಇದ್ದೀರಲ್ಲ, ಹುಚ್ಚೆಳ್ಳನ್ನ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗುತ್ತೆ, ಸೀದೋದ್ರೆ ಸಾಂಬಾರ್ಗೆ ಹಾಕಿದ್ರೆ ಕಹಿ ಬರುತ್ತೆ. ಈ ಎರಂಡ ಅಂತ ಬರ್ತಿತ್ತು ಆವಾಗಲೆಲ್ಲ, ಚಕ್ರಕ್ಕೆ ಹಾಕ್ತಿದ್ರು ಎರಂಡ ಅಂತ ಅಂದ್ಬಿಟ್ಟು, ಆ ಥರ ಸ್ಮೆಲ್ ಬರುತ್ತೆ. ದಯವಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿರಿ. ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ, ಈ ಥರ ಕಲರ್ ಚೇಂಜ್ ಆದ ತಕ್ಷಣ ಸ್ಟವನ್ನು ಆಫ್ ಮಾಡಿಬಿಡಿ. ಈ ಬರೀ ಹುಚ್ಚೆಳ್ಳನ್ನ ಹುರಿದು ಬರೀ ಹುಚ್ಚೆಳ್ಳನ್ನೇ ರುಬ್ಬಿ ಬಟ್ಟೆನಲ್ಲಿ ಸೋಸಬೇಕು. ಕಾಫಿ ಸೋಸೋ ಜಾರ್ಲಿಲೆಲ್ಲ ಸೋಸಿದ್ರೆ ಅಷ್ಟು ನೀಟಾಗಿ ಅದ್ರಲ್ಲಿ ಕೂದಲು ಕೂದಲು ಥರ ಇರುತ್ತೆ, ಅದೆಲ್ಲ ಹೋಗೋದಿಲ್ಲ. ನೀಟಾಗಿ ಮಲ್ ಬಟ್ಟೆನಲ್ಲೇ, ಕಾಟನ್ ಬಟ್ಟೆನಲ್ಲೇ ನೀಟಾಗಿ ಸೋಸಿ ಅದ್ರ ಹಾಲು ತಗೊಂಡು ಮೊಳಕೆ ಹುರುಳಿ ಕಾಳು ಸಾಂಬಾರು, ನಾಟಿ ಕೋಳಿ ಸಾಂಬಾರು, ಹಸಿ ಅಲಸಂದೆ ಕಾಳು ಸಾಂಬಾರು, ಹಸಿ ಅವರೆಕಾಳು ಸಾಂಬಾರು ಎಲ್ಲನೂ ಮಾಡ್ತಾಯಿದ್ರು. ಅಷ್ಟೂ ಚೆಂದ ಒರಳು ಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ದಿದ್ದು, ಆಯಿತಾ. ಹಂಗಾಗಿ ನಾನೇನು ಮಾಡಿದೆ, ಬೇಡ ಸ್ವಲ್ಪ ತೆಂಗಿನಕಾಯಿನೂ ಹಾಕೋಣ, ಸ್ವಲ್ಪ ಹುಚ್ಚೆಳ್ಳು ಹಾಕಿ ಮಾಡಿದ್ರೆ, ಎರಡೂ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಹುಚ್ಚೆಳ್ಳು ಎಲ್ಲನೂ ಹಾಕಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಮೊಳಕೆ ಹುರುಳಿ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಸಮ್ ಮೊಳಕೆ ಹುರುಳಿ ಕಾಳು ಸಾಂಬಾರಿಗೆ ಸಬ್ಬಸಿಗೆ ಸೊಪ್ಪು ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಇನ್ನು ಮೊಳಕೆ ಹುರುಳಿ ಕಾಳು ಸಾಂಬಾರು ಮಾಡೋದು ದಿನ ಅಷ್ಟೊಂದು ರುಚಿ ಕೊಡೋದಿಲ್ಲ, ಅದ್ರ ಮಾರನೆಗೆ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ನನಗೆ ತುಂಬ ಇಷ್ಟ. ತೆಂಗಿನಕಾಯಿ ತಗೊಂಡಿದ್ನಲ್ವ, ಎಲ್ಲ ಬೀಟ್ ಬಿಟ್ ಬಿಟ್ಬಿಟ್ಟಿತ್ತು. ಆದರೆ ಎಲ್ಲ ಕ್ಲೀನಾಗೆಲ್ಲ ತೆಗೆದಿಟ್ಟಿದ್ನಲ್ಲ, ಸ ಇದನ್ನೆಲ್ಲ ಚಗರೆ ಎಲ್ಲನೂ ತೆಗೆದಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಅಂಚಲ್ಲಿ ಹಾಗೇ ಹೋದಂಗಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಒಂಚೂರು ಹೋಗಿರಲಿಲ್ಲ, ಮೇಲ್ಗಡೆ ಸ್ವಲ್ಪ ಬ್ಲ್ಯಾಕ್ ಆದಂಗೆ ಆಗಿತ್ತು ಅಷ್ಟೇ. ಇನ್ನು ಮಾನಸಿಕ ಖಿನ್ನತೆ ಬಗ್ಗೆ ಮಾತಾಡ್ತಾ ಇದೆ ಅಲ್ವಾ, ಖಂಡಿತವಾಗ್ಲೂ ಇಷ್ಟವಾಗಿರೋ ಕೆಲಸ ಮಾಡ್ತಿದ್ದಾಗ ಹಿಂದಿನ ನೆನಪುಗಳನ್ನ ನಾವು ಮರಿತೀವಿ. ಇಷ್ಟವಾಗಿರೋ ಮಾತನ್ನು ಇಷ್ಟವಾಗಿರೋ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿದಾಗ ಇನ್ ಹಿಂದಿನ ನೆನಪನ್ನು ಮರೆದು ಮರೆತಾಗ ಮನಸ್ಸಿಗೆ ಒಂದು ಹೊಸ ಉತ್ಸಾಹ ಬರುತ್ತೆ, ದೇಹಕ್ಕೂ ಒಂದು ಹುಮ್ಮಸ್ಸು ಬರುತ್ತೆ. ಜೀವನನ ಸಂತೋಷವಾಗಿ ಕಳಿಬೇಕು. ಜೀವನ ಅನ್ನೋದು ಅನ್ನೋದು ಸ್ವಲ್ಪನೇ ಇರೋದು. ಮುಂದಿನ ಜನ್ಮಕ್ಕೆ ನಾವು ಮನುಷ್ಯರಾಗಿ ಹುಡ್ತೀವಿ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಒಂದು ಪಕ್ಷ ಮನುಷ್ಯರಾಗಿ ಹುಟ್ಟಿದ್ರು ನಾವಿರೋ ಮನೆಯಲ್ಲೇ ನಾವು ಇರ್ತೀವಿ. ಇವರೇ ನಮ್ಮ ಅಪ್ಪ ಅಮ್ಮ ಆಗ್ತಾರೆ, ಇವರೇ ನನ್ನ ಗಂಡ, ಇವರೇ ಮಕ್ಕಳಾಗ್ತಾರೆ, ಇವರೇ ಅತ್ತೆ ಮಾವ ಆಗ್ತಾರೆ, ಅದು ನಮಗೆ ಗೊತ್ತಿಲ್ಲ. ಆದರೆ ಇರೋ ಒಂದು ಜನ್ಮನ ಖುಷಿಯಿಂದ ಕಳೆಯೋಣ. ಯಾರೇ ಯಾರ ಯಾರಿಗೋಸ್ಕರ ಇದು ಶರೀರ ಕೊಟ್ಟಿರೋದು ನಮ್ಮಪ್ಪ ಅಮ್ಮ. ಈ ಶರೀರದ ಮೇಲೆ ನನ್ನ ಕ ನನ್ನ ಎತ್ತಿರೋ ಹುಟ್ಸಿರೋ ಅಪ್ಪ ಅಮ್ಮಂಗೆ ಹಕ್ಕಿರೋದು ಹೊರತು, ತಾಳಿ ಕಟ್ಟಿರೋ ಗಂಡನಿಗೆ ಹಕ್ಕಿರೋದು ಹೊರತು ಬೇರೆಯವ್ರಿಗೆ ಯಾರಿಗೂ ಹಕ್ಕಿಲ್ಲ. ಅಂಥದ್ರಲ್ಲಿ ಮ ನಮ್ಮ ಮನಸ್ಸನ್ನು ಬೇರೆಯವ್ರಿಗೋಸ್ಕರ ನಾವು ಯಾಕೆ ನೋಯಿಸ್ಕೋಬೇಕು? ನೋಯಿಸೋದಾದರೆ ನಮ್ಮ ಅಪ್ಪ ಅಮ್ಮ ನೋಯಿಸ್ಬೇಕು ನಮ್ಮನ್ನು. ನಮ್ಮ ಅಪ್ಪ ಅಮ್ಮನೇ ಅಷ್ಟು ಧೈರ್ಯ ಹೇಳ್ತಾ ಇರಬೇಕಾದ್ರೆ, ಕಟ್ಕೊಂಡಿರೋ ಗಂಡನೇ ಅಷ್ಟು ಧೈರ್ಯವಾಗಿರ್ಬೇಕಾದ್ರೆ ಇನ್ನೊಬ್ರಿಗೋಸ್ಕರ ನಾವು ಯಾಕನ್ನ ನೋವು ಮಾಡ್ಕೋಬೇಕು? ಈಗ ಏನೇ ಆಗಲಿ ಮತ್ತೆ ಸಂಪಾದನೆ ಮಾಡ್ಬೋದು, ಆದರೆ ನಮ್ಮ ಮನಸ್ಸು ನಮ್ಮ ಶರೀರ ಹಾಳಾದಾಗ ಅದನ್ನು ಮತ್ತೆ ನಾವು ಸಂಪಾದನೆ ಮಾಡೋದಕ್ಕಾಗೋದಿಲ್ಲ ಮತ್ತು ಅದೇ ರೀ ಮನಸ್ಥಿತಿಗೆ ನಾವು ತಂದು ನಿಲ್ಸೋಕ್ಕಾಗೋದಿಲ್ಲ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟ ಕೊಳಕ ಮಾತಾಡ್ತಿದ್ದಾರಾ, ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಅಂದೋರೆಲ್ಲ ಅಂದ್ಕೊಳ್ಳಿ ಅಂದ್ಬಿಟ್ಟು ಕಿವಿಗೆ ಹಾಕೊಳ್ದೇರಿ. ಮೊದಲನೇದಾಗಿ ಹೆಣ್ಣಿಗೆ ಎಣ್ಣೆ ಶತ್ರು ಅಂತ ಹೆಣ್ಣು ಯಾವುದಕ್ಕೂ ಬಗ್ದೇದಾಗ ಒಂದು ಟಾಪಿಕ್ ಇಟ್ಕೊಂಡ್ಬಿಡ್ತಾರೆ. ಒಂದು ಅವಳು ನಡತೆ ಸರಿ ಇಲ್ಲ, ಅವಳು ಅವನ ಜೊತೆ ಮಾತಾಡ್ತಾ ಇದ್ಲು, ಅವನ ಜೊತೆ ಬೈಕಲ್ಲಿ ಹೋದ್ಲು, ಇವನ ಜೊತೆ ಕಾರಲ್ಲಿ ಹೋದ್ಲು, ಅವನ ಜೊತೆಲಿ ಇಷ್ಟೊತ್ತು ಇಷ್ಟೊತ್ತು ಲೇಟ್ ಆದಮೇಲೆ ಒಂದು ಮಿಡ್ ನೈಟಲ್ಲೋ ಅಥವಾ ಒಂದು ರಾತ್ರಿ ಏಳು ಗಂಟೆ ಎಂಟು ಗಂಟೆಲ್ಲೋ ಮನೆಗೆ ಬಂದರು, ಏನೋ ಇರಬೇಕು, ಏನೂ ಇಲ್ಲದೇ ಈ ಥರನಾ ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಏನೋ ಇರಬೇಕು, ಒಳ್ಳೊಳಗಡೆ ಏನೇನು ನಡೀತಿದ್ದೀರೋ, ಓ ಈ ಥರ ಎಲ್ಲ ಬಟ್ಟೆ ಹಾಕೋತಾಳೆ ಇವಳು, ನಿಜವಾಗ್ಲೂ ಒಂದು ಒಳ್ಳೆ ರೀತಿನಲ್ಲಿ ಇದ್ದಾಳ, ಈ ರೀತಿ ಮಾತುಗಳನ್ನು ಹಾಡಿದಾಗ ತುಂಬ ಬೇಗ ಹೆಣ್ಣು ಮಕ್ಕಳುಗಳು ಮನಸ್ಸನ್ನ ಹಾಳು ಮಾಡ್ಕೋತಾರೆ. ಆವಾಗ ಒಂದನ್ನು ತಿಳ್ಕೊಳ್ಳಿ, ನಾನು ನನಗೋಸ್ಕರ ಬಟ್ಟೆ ಹಾಕೊಳ್ಳೋದು, ನಾನು ನನ್ನ ಮನಸ್ಸು ಶುದ್ಧವಾಗಿದೆ, ನನ್ನ ಸ ನನ್ನ ಶರೀರ ಶುದ್ಧವಾಗಿದೆ ಅಂತಂದಾಗ ಬೇರೆ ನಾಯಿಗಳು ಮಾತಾಡೋ ಮಾತನ್ನು ಖಂಡಿತ ಮನಸ್ಸಿಗೆ ಹಾಕೊಳ್ಳೋಕೆ ಹೋಗಬೇಡಿ. ಬಟ್ಟೆ ಮೇಲಿರೋ ಧೂಳು ಥರ ಒದ್ರುಕೊಂಬಿಡಿ. ನಮ್ಮ ಅಜ್ಜಿ ಹೇಳೋರು, ಯಾರೇನನ್ಲಿ ಮಗ, ನೀನು ನಡೀತಿರೋ ದಾರಿ ಸರಿಯಾಗಿದೆಯಾ, ನೀನು ನೆಮ್ಮದಿಯಾಗಿರು, ಬೇರೆಯವ್ರು ಮಾತಾಡೋದೆಲ್ಲ ನನ್ನ ಹಂಡ ಮೇಲಿರೋ ಧೂಳು ಒದ್ರಕೊಂಡು ಹೋಗ್ತಾ ಇರೋದು ಕಲಿ ಅಂತ ಹೇಳ್ತಿದ್ರು. ಹಾಗೆ ನೀವು ಅಷ್ಟೇ ಕುಂತು ಎದ್ದಾಗ ನಾವು ಹೆಂಗೆ ಹಂಡು ಒದ್ರಕೊಂಡು ಹೋಗ್ತೀವೋ ಅದೇ ರೀತಿ ನಮ್ಮ ಕೂತ್ಕೊಂಡು ಎದ್ದಾಗ ಬಟ್ಟೆ ಹಿಂಗೆ ಒದ್ರಕೊಂಡು ಹೋಗ್ತಾ ಇರೋದು ಕಲೀರಿ. ಎಲ್ಲ ಹೆಣ್ಮಕ್ಳಿಗೂ ನಾನು ಅದನ್ನೇ ಹೇಳೋದು, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದನ್ನು ಖಂಡಿತ ಮರಿಬೇಡಿ. ನಮ್ಮ ವೀಕ್ನೆಸ್, ನಾವು ಆಡೋ ಮಾತಿಗೆ, ಅವು ಬೇರೆಯವ್ರು ಆಡೋ ಮಾತಿಗೆ ನಾವು ನೊಂದ್ಕೋತಾ ಇದ್ದೀವಿ, ಕಣ್ಣೀರಿಡ್ತಾ ಇದ್ದೀವಿ, ಒಳೊಳಗೆ ಕೊರಗ್ತಾ ಇದ್ದೀವಿ ಅಂದಾಗ ಆಡೋರ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಯಾರು ನಮಗೆ ನೋವು ಕೊಡ್ತಾ ಇದ್ದಾರೋ ಅವರು ನಮ್ಗೆ ಮತ್ತಷ್ಟು ನೋವು ಕೊಡೋದಕ್ಕೆ ಶುರು ಮಾಡ್ತಾರೆ. ನಮ್ಮನ್ನು ಆಡ್ಕೊಳ್ಳೋರು ಎದುರುಗಡೆ ನಾವು ಧೈರ್ಯವಾಗಿ ನಿಂತಾಗ, ನಮಗೇನು ಕೇಳಿಸ್ಲಿಲ್ಲ, ನಮಗೇನು ತಾಕ್ಲಿಲ್ಲ ಅಂತ ನಿಂತಾಗ ಅವ್ರಿಗೆ ಅಂದು ಅಂದು ಆ ಬೇಜಾರಾಗ್ಬಿಟ್ಟು ನಾನು ಏನಂದ್ರೂ ಇವಳು ಬಗ್ಗಲ್ಲ ಜಗ್ಗಲ್ಲ ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಯಾವತ್ತು ನಮ್ಮ ವೀಕ್ನೆಸ್ನ ಎದುರುಗಡೆ ಇರೋರು ಬಿಟ್ಕೊಡ್ತೀವೋ ನಾವು ಕೀಳಾಗಾಗ್ತೀವಿ, ನಮ್ಮನ್ನು ಇನ್ನೂ ತುಳಿತಾನೆ ಹೋಗ್ತಾರೆ. ಒಂದಿನ ಎರಡು ದಿನ ಅದನ್ನು ತಲೆ ತಗೊಳ್ಳಿ, ಲೈಫ್ ಲಾಂಗ್ ಕ್ಯಾರಿ ಮಾಡೋಕ್ಕೆ ಹೋಗ್ಬೇಡಿ. ಎಸ್, ಅಕಸ್ಮಾತ್ ನಮ್ಮ ತಪ್ಪುಗಳಿದನ್ನು ಅದನ್ನು ಸರಿ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ತಪ್ಪು ಯಾವ ರೂಪದಲ್ಲಾಗಿರ್ಬೋದು, ಒಂದು ಥರ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ತಪ್ಪುಗಳಾದ್ರೂ ಇಂಥ ತಪ್ಪು ನೀನು ಮಾಡಿದ್ಯಾ ಅಂತ ಅಂತ ತೋರಿಸಿದಾಗ ಎಸ್ ನೋಡಿ ಯೋಚನೆ ಮಾಡಿ, ತಪ್ಪು ಮಾಡಿದೀಯಾ ಅಂತಂದರೆ ಸರಿ ಮಾಡ್ಕೊಳ್ಳಿ, ತಪ್ಪು ಮಾಡಿಲ್ಲ ಅಂತಂದಾಗ ಯಾರಿಗೂ ಬಗ್ಲು ಬೇಡಿ ತಗ್ಲು ಬೇಡಿ ಅಂತ ಹೇಳ್ತೀನಿ, ಆಯಿತಾ? ಇವಾಗ ಮೊಳಕೆ ಹುರುಳಿ ಕಾಳಿಗೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ ಕುಕ್ಕರ್ಗೆ, ಈರುಳ್ಳಿ ಹಾಕಿ ಬಾಡಿಸ್ಕೊಂಡು ಆಮೇಲೆ ಹುರುಳಿ ಕಾಳು ಹಾಕಿ ಬಾಡಿಸ್ಕೊತೀನಿ. ಸಪ್ ಸಪ್ರೇಟಾಗೆ ಬಾಡಿಸ್ಕೋಬೇಕು, ಎಲ್ಲನೂ ಒಟ್ಟಿಗೆ ಬಾಡಿಸ್ಕೊಳ್ಳೋ ಹಾಗಿಲ್ಲ. ಅದಾದಮೇಲೆ ಆಲೂಗೆಡ್ಡೆ ಬದನೆಕಾಯಿಗೆ ಬಾಡಿಸ್ಕೊಂಡು ರುಬ್ಬಿರೋ ಮಸಾಲಾನ ಹಾಕಿ ಬಾಡಿಸ್ಕೊತೀನಿ. ಅದಕ್ಕೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪಾಕಿ ಅದನ್ನು ಬಾಡಿಸ್ಕೊಂಡು ಅದಾದಮೇಲೆ ನೀರು ನೀರು ಹಾಕಿ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಹೆಚ್ಚಿಸ್ಕೊಂಡು ಮತ್ತೆ ಇನ್ನೂ ಸ್ವಲ್ಪ ಉಳಿದಿರುತ್ತಲ್ವ ಹಸಿ ಸಬ್ಬಸಿಗೆ ಸೊಪ್ಪು ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಲ್ ಬರ್ಸ್ಕೊತೀನಿ. ಇಲ್ಲ ಒಂದೇ ವಿಸಲ್ ಜಾಸ್ತಿ ನಾನು ಬರ್ಸ್ಕೊಳ್ಳೋದು, ಅದೇನು ಒಗ್ಗರಣೆಯಲ್ಲೇ ಬೆಂದೋಗ್ಬಿಟ್ಟಿರುತ್ತೆ ಆಯಿತಾ. ಬರ್ಸ್ಕೊಂಡ್ರೆ ಮೊಳಕೆ ಹುರುಳಿಕಾಳು ಎಂಥ ಟೇಸ್ಟ್ ಇರುತ್ತೆ ಗೊತ್ತಾ. ಅದರಲ್ಲೂ ತೆಂಗಿನಕಾಯಿ, ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಸೋಂಪು ಎಲ್ಲನೂ ಹಾಕಿರ್ತೀವ. ಜೊತೆಗೆ ಅದನ್ನ ಯಾವುದಪ್ಪ ಹುಚ್ಚೆಳ್ಳು ಬೇರೆ ಹುರಿದಾಕಿದ್ದೀನ, ಈರುಳ್ಳಿ ಬೇರೆ ಹುರಿದಾಕಿದ್ದೀನ, ಎಂಥ ರುಚಿ ಇರುತ್ತೆ ಗೊತ್ತಾ. ನಾವಂತೂ ಇದಕ್ಕೆ ನಾಟಿ ಕೋಳಿ ಸಾಂಬಾರಿಗೂ ಅಷ್ಟೇ ಈರುಳ್ಳಿನ ಹುರಿದಾಕ್ತಾ ಇದೆ. ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಕೋಳಿ ಸಾಂಬಾರಿಗೆ ಈರುಳ್ಳಿನ ಜಾಸ್ತಿ ಈರುಳ್ಳಿ ಹಾಕಿ ಅದಕ್ಕೆ ಕೊಬ್ಬರಿ ಎಣ್ಣೆ, ಅಡುಗೆ ಎಣ್ಣೆ, ಹರಳೆಣ್ಣೆ, ಮೂರು ಥರದ ಎಣ್ಣೆನ ಜಾಸ್ತಿಯಾಗಿ ಹಾಕಿ ಈರುಳ್ಳಿನ ಹುರಿದು ತೆಂಗಿನಕಾಯಿನೇ ರುಬ್ತಿರ್ಲಿಲ್ಲ, ಇನ್ನು ಮಿಕ್ಕಿದ ಮಸಾಲೆ ಎಲ್ಲ ರುಬ್ಬಿ ಸಾಂಬಾರು ಮಾಡ್ತಾಯಿದ್ದೆ. ಮೊಳಕೆ ಹುರುಳಿ ಕಾಳಿಗೂ ನಾನು ಅದೇ ಥರನೇ ಮಾಡೋದು. ಬಟ್ ಇವತ್ತು ಈ ಸಲ ಈ ಥರ ಮಾಡಿದ್ದೀನಿ. ಮುಂದಿನ ಸಲ ಬರೀ ಈರುಳ್ಳಿನೇ ಹಾಕಿ ಎಲ್ಲ ಥರ ಮಸಾಲನೂ ಹಾಕಿ ತೆಂಗಿನಕಾಯಿನ ಹಾಕ್ದಿರ ನಾನು ಸಾಂಬಾರು ಮಾಡಿ ತೋರಿಸ್ತೀನಿ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ರೊಟ್ಟಿ ಅಂತೂ ಬಳೀತಾ ಇದ್ದೀನಿ, ಕೈಯಂತೂ ಸುಡೋದಿಲ್ಲಪ್ಪ. ಕೇಳ್ತೀರಾ ಸ್ಟವ್ನ ಆಫ್ ಮಾಡಿದ್ದೀರಾ ಅಕ್ಕ ಅಂತ. ಸ್ಟವ್ ಆಫ್ ಮಾಡಿಬಿಟ್ರೆ ರೊಟ್ಟಿ ಎದ್ದೇಳೋದೇ ಇಲ್ಲ ಗೊತ್ತಾ. ಸ್ಟವ್ ಸ್ಟವ್ ಸಿಮ್ಮಲ್ಲಿಟ್ಟಿರುತ್ತೆ, ಈ ಸಿಟಿ ಸಿಮ್ಮಲ್ಲಿಟ್ಟಿರ್ತೀನಿ, ಈ ರೀತಿ ಬಳ್ಕೊಂಡು ಹೋಗ್ತೀನಿ, ಅಷ್ಟು ಚೆಂದ ಇರುತ್ತೆ ರೊಟ್ಟಿ. ಸರಿನಾ ಸ್ನೇಹಿತರೆ? ಹೆಣ್ಮಕ್ಳಿಗೆ ಹೆಣ್ಣಿಗೆ ಹೆಣ್ಣು ಶತ್ರು ಆಗೋದೇ ಬೇಡ. ಒಂದು ಪಕ್ಷ ಶತ್ರುಗಳಾದ್ರೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರು ಏನೇ ಅಂದರೂ ನನ್ನ ಬಟ್ಟೆ ಮೇಲಿರೋ ಧೂಳು ಅಂತ ಧೂಳು ಅಂತ ಜೀವನ ಮಾಡಿ. ಮನಸ್ಸು ನೋವಾಯ್ತಾ ನಾವು ಯಾವುದು ಖುಷಿ ಸಿಗುತ್ತೋ ಆ ಕೆಲಸಗಳನ್ನು ಮಾಡಿ. ಯಾರು ನಿಮಗೆ ನಮ್ಮ ಮನಸ್ಸಿನ ನೋವನ್ನ ತೆಗೆದಾಕ್ತಾರೋ ಅವ್ರ ಹತ್ರ ನೋವುಗಳನ್ನು ಹಂಚ್ಕೊಳ್ಳಿ. ಯಾರು ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಗಮನ ಕೊಡಿ. ಯಾರು ನಮ್ಮ ಮನಸ್ಸನ್ನು ನೋವು ಕೊಡ್ತಾ ಇದ್ದಾರೋ ಅವ್ರ ಬಗ್ಗೆ ಯೋಚನೆ ಮಾಡಿ. ಏನಂತ ಗೊತ್ತಾ, ಅವ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅವ್ರು ಇನ್ನೊಂದು ಸಲ ನನಗೆ ನೋವು ಕೊಡ್ತಾರೆ. ಅವ್ರ ಬಗ್ಗೆ ನನ್ನ ತಲೆ ಕೆಡಿಸ್ಕೊಳ್ಳದೆ I don't care ಅಂತ ಹೋದರೆ ಅವ್ರು ನಮಗೆ ನೋವು ಕೊಡೋದಿಲ್ಲ, ಅದಂತೂ ನಿಜ. ಒಬ್ಬರ ಮಾತಿಗೆ ಗಮನ ಕೊಡ್ತಾ ಇದ್ರೆ, ಒಬ್ಬರು ಎದುರುಗಡೆ ವ್ಯಕ್ತಿ ನನ್ನನ್ನು ಏನಾರು ಅಂತಿದ್ದಾನೆ ಅಂತ ಅದ್ರ ಕಡೆ ನಮ್ಮ ಗಮನ ಎಲ್ಲ ಹೋದರೆ ಅವರು ನಮ್ಮ ಬಗ್ಗೆನೇ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಅದನ್ನು ತಿಳ್ಕೊಳ್ಳಿ. ದೇಹ, ಈ ಶರೀರನ ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು. ಯಾರಿಗೂ ಅದನ್ನು ಹಂಗ್ಸೋಕ್ಕೆ, ಹಾಡೋದು ಆಡ್ಸೋದಕ್ಕೆ, ಬೈಯೋದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಈ ಮನಸ್ಸಿಗಾಗಿರೋ ನೋವನ್ನ ಅಪ್ಪ ಅಮ್ಮನ ಹತ್ರ ಹೇಳ್ಕೊಳ್ಳಿ, ಆಗ್ಲಿಲ್ವಾ ಗಂಡನ ಹತ್ರ ಹೇಳ್ಕೊಳ್ಳಿ, ಇಲ್ಲ ಇಷ್ಟದ ಸ್ನೇಹಿತರ ಹತ್ರ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಯಾವತ್ತೂ ನಮ್ಮ ಮನಸ್ಸು ನೋವಾಗ್ತಿದೆ ಅಂತಂದಾಗ ನನಗೆ ಖುಷಿ ಪ ಯಾವ ಸಿಗುತ್ತೋ ಆ ಕೆಲಸ ಮಾಡಿ. ಅದನ್ನೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾವತ್ತು ಖುಷಿ ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ನಾವು ಖುಷಿ ಖುಷಿಯಿಂದ ನೆಮ್ಮದಿಯಿಂದ ಜೀವನದಲ್ಲಿ ಇರ್ಬೋದು. ಎಲ್ಲಿ ತನಕ ಕಷ್ಟಗಳನ್ನು ಹೊತ್ಕೊಂಡು ಹೋಗೋದು? ಕಷ್ಟನ ನೆನೆಸ್ಕೊಂಡ್ರೆ ಕಷ್ಟನೇ ಹೊರತು ಸುಖ ಸುಖ ಅನ್ನೋದು ಸಿಗಲ್ಲ ಕಣ್ರಿ. ಸುಖ ಯಾವತ್ತು ಖುಷಿನ ನೆನೆಸ್ಕೊಂಡ್ರೆ ಖುಷಿನ ಸಿಗೋದು, ಕಷ್ಟ ನೆನೆಸ್ಕೊಂಡ್ರೆ ಕಷ್ಟನೇ ಸಿಗೋದು. ಓಕೆನಾ? ಇನ್ಮೇಲಾದರೂ ಬಿಡಿ.